ಬೆಳಗ್ಗೆ ಮೂರುವರೆಗೆ ಅಥವಾ ನಾಲ್ಕು ಗಂಟೆಗೆ ಎದ್ದು ನೀವು ಮಲ್ಕೊಂಡ್ರೆ ನಿದ್ದೆ ಸ್ವಲ್ಪ ಜಾಸ್ತಿ ಬರುತ್ತೆ. ನೀವು ಲೇಟಾಗಿ ಏಳ್ತೀರಾ, ಅದನ್ನು ಅಬ್ಸರ್ವ್ ಮಾಡಿ. ಮತ್ತು ಈ ಟೈಮಲ್ಲಿ ಕನಸುಗಳು ಜಾಸ್ತಿ ಬೀಳ್ತವೆ. ಜಾಗೃತ ಅಂದ್ರೆ ಎಚ್ಚರ, ಸ್ವಪ್ನ ಅಂದ್ರೆ ಕನಸು, ಸುಷುಪ್ತಿ ಅಂದ್ರೆ ಗಾಢ ನಿದ್ರೆ. ಅಂದ್ರೆ ನಾವು ನಿದ್ರೆ ಮಾಡ್ತಿರ್ತೀವಿ, ನಮ್ಮ ಮೆದುಳು ನಿದ್ರೆ ಮಾಡ್ತಾ ಇರಲ್ಲ ಅಂತ ಅರ್ಥ. ಪತ್ರಗಳು, ಸಮೀಕರಣಗಳು ಒಂದು ಶತಮಾನದ ನಂತರ ಸಹಾಯಕ್ಕೆ ಬಂದು ಮತ್ತು ಆ ಸಮೀಕರಣಗಳು ಎಸ್ ರಾಮಾನುಜನ್ ಅವರಿಗೆ ಹೊಳೆದದ್ದೆಲ್ಲಿ? ಕನಸುಗಳಲ್ಲಿ. ಈಗ ನಾವು ಈ ಕನಸನ್ನ ತುಂಬಾ ಲೈಟಾಗಿ ತಗೊಳಕ್ ಸಾಧ್ಯನಾ? ಆದ್ರೆ ಕೆಲವೊಂದ್ಸಲ ಕೆಟ್ಟ ಕನಸುಗಳು ಕೂಡ ಬೀಳ್ತಾವಲ್ವಾ, ಅವುಗಳಿಂದ ಏನ್ ಲಾಭ ಅನ್ನೋ ಪ್ರಶ್ನೆ ಬರ್ಬೋದಲ್ವಾ? ಇನ್ಸೆಪ್ಷನ್ ಯಾರು ನೋಡಿಲ್ವೋ ಖಂಡಿತ ನೋಡಿ. ತಲೆಯಲ್ಲಿ ಕನಸಲ್ಲ, ತಲೆಯಲ್ಲಿ ಹುಳ ಬಿಟ್ಕೊಳ್ಳಂಗಾಗತ್ತೆ. ಸ್ನೇಹಿತರೆ ನಮಸ್ಕಾರ, gaurish akki studio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಇವತ್ತು ಕನಸಿನ ಕುರಿತಾಗಿ ಮಾತಾಡೋಣ. ಕನಸು ಅನ್ನೋ ಶಬ್ದ ನಮಗೆ ಎಷ್ಟೊಂದು ನೆನಪುಗಳನ್ನ ತರುತ್ತೆ ಅಂತಂದ್ರೆ, ಎಷ್ಟೊಂದು ಒಳ್ಳೆ ನೆನಪುಗಳನ್ನ ಮತ್ತು ಕೆಲವೊಂದ್ಸಲ ಕೆಟ್ಟ ನೆನಪುಗಳನ್ನ ಕೂಡ ತರುತ್ತೆ. ಉದಾಹರಣೆಗೆ, ಯಾರೋ ನಮ್ಮ ಹತ್ತಿರದವರು ಯಾವುದೋ ಒಂದು ಸಮಯದಲ್ಲಿ ತೀರ್ಕೊಂಡಿದ್ದಾರೆ ಅನ್ನೋ ಕನಸು ಕೆಲವೊಂದ್ಸಲ ಬಿದ್ದಿರುತ್ತೆ. ಇನ್ನು ಕೆಲವೊಂದ್ಸಲ ನಮ್ಮನ್ನ ಪ್ರೀತಿಸಿದ ಅಥವಾ ನಾವು ಪ್ರೀತಿಸಿದ ಹುಡುಗಿ ಅಥವಾ ಹುಡುಗ ನಮ್ಮ ಕನಸಲ್ಲಿ ಬಂದು ಹೀಗೆ ಬಂದು ಹಾಗೆ ಹೋದ ಹಾಗೆ ನಮ್ಮನ್ನು ಮಾತಾಡಿಸಿದ ಹಾಗೆ ಕನಸು ಬಿದ್ದಿರುತ್ತೆ. ಮೊದಲನೇ ಕನಸು ನಮ್ಮನ್ನು ಟೆರಿಫೈ ಮಾಡಿದರೆ, ನಮ್ಮನ್ನು ಭಯಗ್ರಸ್ತ ಮಾಡಿದರೆ, ಎರಡನೇ ಕನಸು ನಮ್ಮ ಮುಂಜಾನೆಯನ್ನು, ನಮ್ಮ ದಿನವನ್ನು ತುಂಬ ಪ್ರಫುಲ್ಲಿತ ಮಾಡುತ್ತೆ. ಅಂದರೆ ತುಂಬ ಖುಷಿ ಖುಷಿಯಾಗಿ ನಾವು ಎದ್ದೇಳ್ತೀವಿ. ಕೆಲವೊಂದ್ಸಲ ನಾವು ಫೋನ್ ಕೂಡ ಮಾಡ್ತೀವಿ, ಯಾರು ಕನಸಲ್ಲಿ ಬಂದಿದ್ರು ಅವ್ರಿಗೆ ಫೋನ್ ಕೂಡ ಮಾಡ್ತೀವಿ ಅಥವಾ ಮೆಸೇಜ್ ಮಾಡ್ತೀವಿ ಅಲ್ವಾ? ಸೊ ಹಾಗೆ ಕನಸಿನ ಲೋಕ ಅನ್ನೋದು ನಮ್ಮೆಲ್ಲರಿಗೂ ಪರಿಚಿತ. ಸೊ ಹೀಗೆ ಕನಸು ಅನ್ನೋದ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಆ ಕನಸು ಎಷ್ಟು ನಿಜ ಅನ್ಸುತ್ತೆ ಬಹಳಷ್ಟು ಸಲ ಅಂತಂದ್ರೆ, ಕೆಲವೊಮ್ಮೆ ನಾವು ಆ ವ್ಯಕ್ತಿಗಳನ್ನ ಮುಟ್ಟಿದ ಆ ಸ್ಪರ್ಶ ಕೂಡ ನಮಗೆ ನೆನಪಿರುತ್ತೆ ಅಲ್ವಾ? ಹೀಗೆ ಇತ್ತು ಅವರ ಸ್ಪರ್ಶ ಅನ್ನೋದು. ಸೊ ಪ್ರಶ್ನೆ ಹುಟ್ಕೊಳ್ಳೋದು, ಹೇಗೆ ಆಗುತ್ತೆ ಈ ಕನಸು, ಹೇಗೆ ಅಷ್ಟೊಂದು ನಿಜ ಅನ್ಸೋ ಥರ ನಮ್ಮ ಮೈಂಡಲ್ಲಿ, ಬ್ರೇನಲ್ಲಿ, ನಮ್ಮ ಮನಸ್ಸಲ್ಲಿ ಏನು ನಡೆಯುತ್ತೆ ಪ್ರೊಸೆಸ್ಸು, ಇದನ್ನು ನಾವು ತಿಳ್ಕೊಳ್ಬೇಕು. ಇದನ್ನು ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡೋಣ. ಆದರೆ ನಮ್ಮ ಪುರಾಣಗಳಲ್ಲಿ ಒಂದು ಬಹಳ ಅದ್ಭುತವಾದ ಕಥೆ ಇದೆ. ನಂಗೆ ತುಂಬ ಇಷ್ಟ ಆಗಿರುವಂಥ ಕಥೆ ಇದು. ಕನಸಿನ ಕುರಿತಾಗಿ, ಕನಸಿನ ಶಕ್ತಿಯ ಕುರಿತಾಗಿ, ಕನಸಿನ ಮಹಾತ್ಮೆಯ ಕುರಿತಾಗಿ, ಕನಸಿನ ಲೋಕವನ್ನ ಬಿಚ್ಚಿಡುವಂಥ ಕಥೆ ಇದು. ಆ ಕಥೆ ಹೀಗಿದೆ. ಮಿಥಿಲಾ ದೇಶದ ಅರಸ ಜನಕ ಮಹಾರಾಜ, ಈತ ಈ ಜನಕ ಬಹಳ ಆಳವಾದ ನಿದ್ರೆಯಲ್ಲಿರ್ತಾನೆ. ಒಂದು ದಿನ ರಾತ್ರಿ ಆತ ಒಂದು ಬಹಳ ವಿಚಿತ್ರವಾದ ವಿಲಕ್ಷಣವಾದ ಕನಸನ್ನ ಕಾಣ್ತಾನೆ. ಆತ ಮಹಾರಾಜ, ಆದ್ರೆ ಕನಸಿನಲ್ಲಿ ಆತ ತನ್ನ ಸಿಂಹಾಸನವನ್ನು ಕಳೆದುಕೊಂಡಿರ್ತಾನೆ ಮತ್ತು ದಟ್ಟ ದರಿದ್ರ ಸ್ಥಿತಿಯಲ್ಲಿರ್ತಾನೆ. ರಾಜ್ಯ ನಾಶ ಆಗಿರುತ್ತೆ, ಜನರೆಲ್ಲರೂ ಆತನ ತೊರೆದಿರ್ತಾರೆ. ಆತನ ಹತ್ರ ಏನಂದ್ರೆ ಏನೂ ಇರಲ್ಲ. ಬಟ್ಟೆ ಎಲ್ಲ ಹರಿದೋಗಿರುತ್ತೆ, ಕೂದಲೆಲ್ಲ ಕೆದರ್ ಹೋಗಿರುತ್ತೆ, ಭಿಕ್ಷುಕನ್ ತರನೇ ಕಾಣ್ತಾ ಇರ್ತಾನೆ. ಸೊ ಭಿಕ್ಷುಕನ್ ಥರ ಅಲ್ಲ, ಆತ ಭಿಕ್ಷುಕನೇ ಆಗಿರ್ತಾನೆ. ಸೊ ಹೀಗಾಗಿ ದಣಿತಾನೆ, ಹಸಿತಾನೆ ಮತ್ತು ಭಿಕ್ಷೆ ಬೇಡಲು ಹೊರಡ್ತಾನೆ. ಯಾರು ಆತನಿಗೆ ಭಿಕ್ಷೆ ಕೂಡ ಕೊಡಲ್ಲ. ಕೊನೆಗೆ ಏನಾಗುತ್ತೆ ಅಂದ್ರೆ, ಹಸಿವಿನಿಂದ ಬಳಲಿ ರಸ್ತೆ ಬದಿಯಲ್ಲಿ ಬಿದ್ದು ಇನ್ನೇನು ಸಾಯ್ತಿ ಅನ್ನೋ ಸ್ಥಿತಿಗೆ ಆತ ತಲುಪ್ತಾನೆ. ಹೀಗಿರ್ಬೇಕಾದ್ರೆ ಆತನಿಗೆ ಅಚಾನಕ್ಕಾಗಿ ಯಾರೋ ರಾಜ ಜನಕ ಅಂತ ಕರೆದ ಹಾಗಾಗತ್ತೆ. ಆತನಿಗೆ ತಕ್ಷಣ ಎಚ್ಚರ ಆಗುತ್ತೆ. ಎಚ್ಚರ ಆದ್ರೆ ಅದೇ ಅರಮನೆ, ಅದೇ ಐಷಾರಾಮಿ ಹಾಸಿಗೆ, ಸೇವಕರು, ಸಂಪತ್ತು ಎಲ್ಲ ಇತ್ತು. ಆದರೆ ಕನಸಿನ ಅನುಭವ ಆತನನ್ನ ಅಕ್ಷರಶಃ ಬೆಚ್ಚಿ ಬೀಳಿಸಿತ್ತು. ಅಂದ್ರೆ ಅದು ಕನಸಲ್ವಾ ಅಂತ ಮರೆಯಕ್ಕೆ ಸಾಧ್ಯ ಇಲ್ದಿರುವಂತ ಕನಸು ಅದಾಗಿತ್ತು. ಹೀಗಾಗಿ ಆತ ಏನ್ ಮಾಡ್ತಾನೆ ಅಂದ್ರೆ ತನ್ನ ಮಂತ್ರಿಗಳನ್ನ, ವಿದ್ವಾಂಸರನ್ನ ಎಲ್ಲ ಸಭೆಗೆ ಕರೆದು ಒಂದು ಪ್ರಶ್ನೆನ ಕೇಳ್ತಾನೆ. ಆ ಪ್ರಶ್ನೆ ಏನಂದ್ರೆ, ನಾನು ಈ ಒಂದು ಐಶ್ವರ್ಯವನ್ನ, ಈ ಸಂಪತ್ತನ್ನ ಅನುಭವಿಸ್ತಿರುವ ರಾಜ ಜನಕನೇ ನಾನಾ ಅಥವಾ ಕನಸಿನಲ್ಲಿ ಕಂಡ ಭಿಕ್ಷುಕನೇ ನಾನಾ ಅಂತ. ಅಂದ್ರೆ ಕನಸಿನಲ್ಲಿ ಕಂಡ ಭಿಕ್ಷುಕನ ರೂಪ ಎಷ್ಟು ನಿಜ ಆಗಿರುತ್ತಂತಂದ್ರೆ, ಭಿಕ್ಷುಕ ಮಲ್ಕೊಂಡಿರಬಹುದು ಮತ್ತು ಭಿಕ್ಷುಕನ ಕನಸಲ್ಲಿ ನಾನು ಇರಬಹುದು ಈಗ ರಾಜನಾಗಿ, ಅಲ್ವಾ? ಸೊ ಪ್ರಶ್ನೆ ಹುಟ್ಕೊಳ್ಳೋದು ಯಾವುದು ಸತ್ಯ, ನಾನು ಯಾರು ಅನ್ನೋ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಎಲ್ಲ ಮಂತ್ರಿಗಳು, ವಿದ್ವಾಂಸರು ಆತನ ಪ್ರಶ್ನೆಗೆ ಉತ್ತರ ನೀಡಲು ಸಾಧ್ಯ ಆಗೋದಿಲ್ಲ. ಆಗ ಮಹಾಜ್ಞಾನಿಯಾದಂಥ ಅಷ್ಟಾವಕ್ರ ಮಹರ್ಷಿ ಅಲ್ಲಿಗೆ ಬರ್ತಾರೆ. ಜನಕ ಮಹಾರಾಜ ತನ್ನ ಪ್ರಶ್ನೆಯನ್ನು ಮತ್ತೆ ಆತನಿಗೆ ಕೇಳ್ತಾರೆ. ಅಷ್ಟಾವಕ್ರ ಮಹರ್ಷಿ ನಕ್ಕು ಆತನಿಗೆ ಉತ್ತರ ಕೊಡ್ತಾರೆ. ಮಹಾರಾಜ, ನೀನು ಕಂಡ ಆ ಕನಸು ಮತ್ತು ಈಗ ನೀನು ಅನುಭವಿಸ್ತಿರುವಂಥ ವಾಸ್ತವ, ಇವೆರಡೂ ನೀನು ಅಲ್ಲ. ನೀನು ಅವುಗಳನ್ನ ನೋಡುವ, ಅನುಭವಿಸುವ ಸಾಕ್ಷಿ ಮಾತ್ರ, ಅಂದ್ರೆ ವಿಟ್ನೆಸ್. ಕನಸು ಬಂದಾಗ ನೀನು ರಾಜನಾಗಿರ್ಲಿಲ್ಲ, ಭಿಕ್ಷುಕನೂ ಆಗಿರ್ಲಿಲ್ಲ. ನೀನು ಕನಸನ್ನ ನೋಡೋನಾಗಿದ್ದೆ. ಈಗ ನೀನು ವಾಸ್ತವವನ್ನು ನೋಡೋನಾಗಿದ್ಯಾ. ಈಗ ನೀನು ಈ ಸತ್ಯವನ್ನ ನೋಡ್ತಾ ಇದೀಯಾ. ಆಗ ಆ ಸತ್ಯವನ್ನು ನೋಡ್ತಾ ಇದ್ದೆ, ಈಗ ಈ ಸತ್ಯವನ್ನು ನೋಡ್ತಾ ಇದ್ದೀಯಾ. ಆದ್ದರಿಂದ ನಿನ್ನ ನಿಜವಾದ ಸ್ವರೂಪ ಈ ದೇಹ ಅಥವಾ ಮನಸ್ಸಲ್ಲ, ನೀನು ಶುದ್ಧ ಚೈತನ್ಯ, ಅರಿವು, ಅಂದ್ರೆ ಆತ್ಮ. ನೀನು ಈ ಎರಡೂ ಸ್ಥಿತಿಗಳನ್ನ ಮೀರಿದವನು ಅಂತ ಹೇಳ್ತಾರೆ. ಅಷ್ಟಾವಕ್ರರ ಈ ಮಾತುಗಳು ಜನಕನಿಗೆ ಜ್ಞಾನೋದಯವನ್ನು ಕೊಡ್ತವೆ ಮತ್ತು ತನ್ನ ನಿಜವಾದ ಸ್ವರೂಪ ಏನು ಅನ್ನೋದನ್ನ ಆತ ಅರ್ಥ ಮಾಡ್ಕೊಳ್ತಾನೆ. ಅದಾದ ನಂತರ ಏನು ಬದಲಾವಣೆ ಆಗುತ್ತೆ ಅಂದ್ರೆ, ನಾವು ಮಹಾಭಾರತದಲ್ಲಿ ಪದೇ ಪದೇ ಮಾತಾಡೋ ಹಾಗೆ, ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪಾಸಾರ್ ಹೇಳೋ ಹಾಗೆ, ಜೀವನದಲ್ಲಿ ಯಾವುದಕ್ಕೂ ಅಂಟಿಕೊಳ್ಳದೆ ಸಮಚಿತ್ತದಿಂದ ಇರಲು ಆತ ಕಲಿತಾನೆ. ಅಂದ್ರೆ ರಾಜನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು ಕೂಡ ಯಾವುದೇ ಬಂಧಗಳನ್ನು ಹೊಂದದೆ ವಿರಕ್ತ ರಾಜನಂತೆ ಆತ ಜೀವಿಸ್ತಾನೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕತೆ? ಆದ್ರೆ ಇದು ಬರೀ ಒಂದು ಕಥೆಯಲ್ಲ, ಬದಲಿಗೆ ಕನಸು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಅನುಭವವನ್ನು ನೀಡುತ್ತೆ, ಪ್ರಶ್ನೆಗಳನ್ನ ಹುಟ್ಟು ಹಾಕುತ್ತೆ. ಯಾಕೆ ಮನುಷ್ಯನಿಗೆ ಕನಸು ಬೀಳುತ್ತೆ? ಮನುಷ್ಯನಿಗೆ ಮಾತ್ರ ಕನಸು ಬೀಳುತ್ತಾ ಅಥವಾ ಬೇರೆ ಪ್ರಾಣಿಗಳಿಗೂ ಕೂಡ ಕನಸು ಬೀಳುತ್ತಾ? ಕನಸು ನಿಜ ಆಗುತ್ತಾ? ಕನಸು ನಮ್ಮ ಪಾಸ್ಟನ್ನು ತೋರಿಸುತ್ತಾ, ನಮ್ಮ ಫ್ಯೂಚರ್ನ ತೋರಿಸುತ್ತಾ, ಅಥವಾ ನಮ್ಮ ವರ್ತಮಾನವನ್ನು ತೋರಿಸುತ್ತಾ? ಈ ಎಲ್ಲವನ್ನು ಕೂಡ ತಿಳಿಯೋಣ ಈ ವಿಡಿಯೋದಲ್ಲಿ. ಈಗ ನೇರವಾಗಿ ನಮ್ಮ ಭಾರತ ಹಿಂದೂ ಧರ್ಮದಲ್ಲಿ ಕನಸಿನ ಬಗ್ಗೆ ಏನು ಹೇಳಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಈ ಕನಸಿನ ಮೂಲವನ್ನು ಹುಡುಕ್ತಾ ಹೋದ್ರೆ ನಮ್ಗೆ ಮೊದಲು ಸಿಗೋದು ಉಪನಿಷತ್ಗಳು, ವಿಶೇಷವಾಗಿ ಮಾಂಡುಕ್ಯ ಉಪನಿಷತ್. ಇದು ಚೈತನ್ಯದ ಮೂರು ಸ್ಥಿತಿಗಳನ್ನು ವಿವರಿಸುತ್ತೆ. ಜಾಗೃತ ಅಂದ್ರೆ ಎಚ್ಚರ, ಅಂದ್ರೆ ಈಗಿರುವಂಥದ್ದು. ಸ್ವಪ್ನ ಅಂದ್ರೆ ಕನಸು, ನಾವು ಮಾತಾಡಿದ್ದು. ಸುಷುಪ್ತಿ ಅಂದ್ರೆ ಗಾಢ ನಿದ್ರೆ. ಈ ಉಪನಿಷತ್ತಿನಲ್ಲಿ ಕನಸಿನ ಸ್ಥಿತಿಯನ್ನ ಸ್ವಪ್ನ ಸ್ಥಿತಿ ಅಥವಾ ಸ್ವಪ್ನ ಸ್ಥಾನ ಅಂತ ಕರೆಯಲಾಗುತ್ತೆ. ಇದು ಮನಸ್ಸಿನ ಅನುಭವಗಳಿಂದ ರೂಪಿತವಾದ ಒಂದು ರೀತಿಯ ವಾಸ್ತವಿಕತೆ ಅನ್ನೋ ಮಾತನ್ನು ಇದು ಹೇಳುತ್ತೆ. ಅಂದ್ರೆ ಈ ಸ್ಥಿತಿಯಲ್ಲಿ ಮನಸ್ಸು ತನ್ನದೇ ಆದ ಜಗತ್ತನ್ನು ಸೃಷ್ಟಿ ಮಾಡುತ್ತೆ. ಇದು ಜಾಗೃತ ಸ್ಥಿತಿಯಂತೆ ತೋರಬಹುದು, ಅಂದ್ರೆ ರಿಯಾಲಿಟಿ ಅನ್ಸುತ್ತೆ, ಆದ್ರೆ ಇದು ವಾಸ್ತವ ಅಲ್ಲ. ಉಪನಿಷತ್ತುಗಳ ಪ್ರಕಾರ ಕನಸುಗಳು ಆತ್ಮದ ಸ್ವತಂತ್ರ ಚಿಂತನೆ ಮತ್ತು ಭಾವನೆಗಳನ್ನು ಪ್ರತಿಬಿಂಬಿಸ್ತವೆ. ಹಾಗಾದ್ರೆ ನಮ್ಮ ಪುರಾಣಗಳು ಹೇಳುವ ಮಾಯೆ ಎಂಬುದಕ್ಕೆ ಮತ್ತು ನಾವು ಕಾಣುವ ಕನಸಿಗೆ ಏನಾದರೂ ಸಂಬಂಧ ಇದೆಯಾ ಅಂತಂದ್ರೆ ಅದಕ್ಕೂ ಉತ್ತರ ಕೊಡ್ತವೆ ನಮ್ಮ ಗ್ರಂಥಗಳು. ವೇದಾಂತ ತತ್ವಶಾಸ್ತ್ರದಲ್ಲಿ ಕನಸುಗಳನ್ನು ಮಾಯೆಯ ಒಂದು ರೂಪ ಅಂತ ಪರಿಗಣಿಸಲಾಗುತ್ತೆ. ಇದು ತಾತ್ಕಾಲಿಕ ಮತ್ತು ಭ್ರಮೆಯ ಜಗತ್ತನ್ನು ಸೃಷ್ಟಿ ಮಾಡುತ್ತೆ. ಬೃಹದಾರಣ್ಯಕ ಉಪನಿಷತ್ ಕನಸುಗಳನ್ನು ವಿವರಿಸುವಾಗ ಅವುಗಳನ್ನು ಹೇಗೆ ಹೇಳುತ್ತೆ ಅಂದ್ರೆ, ಅವು ಒಬ್ಬ ವ್ಯಕ್ತಿಯ ಆಂತರಿಕ ಆಸಕ್ತಿ, ಭಯ ಮತ್ತು ಆಕಾಂಕ್ಷೆಗಳ ಪ್ರತಿಫಲನ ಅಂತ ಹೇಳುತ್ತೆ. ಅಂದ್ರೆ ಅರ್ಥ ಏನು ಅಂದ್ರೆ, ನಮ್ಮ ಮನಸ್ಸಲ್ಲಿ ಏನು ಆಸಕ್ತಿ ಇರುತ್ತೆ, ನಮ್ಮ ಮನಸ್ಸಲ್ಲಿ ಏನು ಭಯ ಇರುತ್ತೆ, ನಾವೇನು ಆಸೆ ಪಡ್ತೀವಿ ಅದುವೇ ಕನಸಲ್ಲಿ ಬರುತ್ತೆ ಅಂತ. ಅಂದ್ರೆ ಅದು ನಿಜ ಅಂತ ತೋರುತ್ತೆ, ಆದ್ರೆ ಗೊತ್ತಾಗುತ್ತೆ ಅದು ಭ್ರಮೆ ಅಂತ. ಇದು ಜಗತ್ತಿನ ಮಾಯಾ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು ಒಂದು ರೂಪಕವನ್ನಾಗಿ ಕೂಡ ಇದನ್ನು ಬಳಸಲಾಗುತ್ತೆ. ಮಾಯೆ ಮಾಯೆ ಅಂದ್ರೆ ಏನು ಹೇಳಿ? ಮಾಯೆ ಅಂದ್ರೆ ಅದು ಸುಳ್ಳ ಅಲ್ಲ, ಅದು ನಿಜನ ಅಲ್ಲ, ಅದು ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರ ಇರುವಂತಹ ಪರಿಕಲ್ಪನೆ. ಅದನ್ನೇ ಕನಸಿಗೆ ಕೂಡ ಹೇಳಲಾಗುತ್ತೆ. ಯಾಕೆ ಅಂದ್ರೆ ಕನಸನ್ನು ಕೇವಲ ಭ್ರಮೆ ಅನ್ನೋದು ಕೂಡ ಸರಿಯಲ್ಲ, ಕನಸು ನಮ್ಮ ಕರ್ಮದ ಫಲವನ್ನು ಕೂಡ ಪ್ರತಿಫಲಿಸುತ್ತೆ ಅಂತ ಕೆಲವೊಂದು ಗ್ರಂಥಗಳು ಹೇಳ್ತವೆ. ಯೋಗ ವಾಸಿಷ್ಠದಂಥ ಗ್ರಂಥಗಳು ಕನಸುಗಳು ಒಬ್ಬ ವ್ಯಕ್ತಿಯ ಕರ್ಮದಿಂದ ಪ್ರಭಾವಿತವಾಗಿರ್ತವೆ ಅಂತ ಹೇಳುತ್ತೆ. ಅಂದ್ರೆ ನಾವೇನ್ ಕನಸುಗಳನ್ನ ಕಾಣ್ತೀವಿ, ಅದು ಒಳ್ಳೆ ಕನಸಿರ್ಬೋದು, ಅದು ಕೆಟ್ಟ ಕನಸಿರಬಹುದು, ಅದು ನಮ್ಮ ಹಿಂದಿನ ಕರ್ಮದ ಫಲವಾಗಿರಬಹುದು. ಹೀಗಾಗಿ ಕನಸುಗಳನ್ನ ಕೇವಲ ಅಂತ ಭ್ರಮೆ ಅಂತ ಅನ್ಕೋಬೇಡಿ, ಅವುಗಳ ಆಧ್ಯಾತ್ಮಿಕ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ ಅಂತ ಸಲಹೆ ನೀಡಲಾಗುತ್ತೆ. ಸ್ನೇಹಿತರೆ, ಕೇವಲ ಹಿಂದೂ ಧರ್ಮ ಗ್ರಂಥಗಳಲ್ಲಿ ಮಾತ್ರವಲ್ಲ, ಜಗತ್ತಿನ ವಿವಿಧ ನಾಗರಿಕತೆಗಳಲ್ಲಿ ಕನಸುಗಳ ಕುರಿತಾಗಿ ಹಲವು ರೀತಿಯ ವ್ಯಾಖ್ಯಾನಗಳಿವೆ. ಕೆಲವರು ಇದನ್ನ ಭವಿಷ್ಯವಾಣಿ ಅಂತಾರೆ, ಅಂದ್ರೆ ಮುಂದೆ ಆಗೋ ತೋರಿಸುತ್ತೆ ಅಂತ. ಇನ್ನು ಕೆಲವೊಬ್ರು ಇನ್ನೊಂದು ಲೋಕದಲ್ಲಿ ನಡೆಯುವ ಸತ್ಯ ಘಟನೆ ಇದು ಅಂತ ಕೂಡ ಹೇಳ್ತಾರೆ. ಕೆಲವೊಂದ್ಸಲ ಯೋಚನೆ ಬರುತ್ತೆ, ನಾವು ಈಗ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಆಧುನಿಕ ಅಂತ ನಾವು ಕರ್ಕೋತೀವಲ್ವಾ, ನಮ್ಗೆ ಈ ತರ ಕನಸು ಬರ್ತಾ ಇದ್ರೆ ಆದಿ ಮಾನವನಿಗೆ ಯಾವ ತರ ಕನಸುಗಳು ಬಿದ್ದಿರಬಹುದು? ಯಾವ ಮಾನವನಿಗೆ ಪ್ರಾಯಶಃ ಪಾಸ್ಟ್ ಇಲ್ಲ, ಫ್ಯೂಚರ್ ಬಗ್ಗೆ ಯೋಚನೆ ಇಲ್ಲ, ಕೇವಲ ವರ್ತಮಾನ ಮಾತ್ರ ಇದೆ, ಆತನಿಗೆ ಏನು ಬಿದ್ದಿರ್ಬೋದು, ಆತನಿಗೆ ಯಾರು, ಯಾವ ಪ್ರಾಣಿಗಳು ಬಂದಿರ್ಬೋದು, ಯಾವ ಶತ್ರುಗಳು ಬಂದಿರ್ಬೋದು ಅಲ್ವಾ? ಇಂಟ್ರೆಸ್ಟಿಂಗ್ ಆಗಿದೆ. ಇನ್ನು ಕೆಲವರು ಕನಸನ್ನ ಸುಳ್ಳು ಕೂಡ ಅಂತಾರೆ. ಅಂದ್ರೆ ಹಗಲಲ್ಲಿ ಪಡೆದ ಅನುಭವಗಳ ಒಂದು ಚಿತ್ರದ ರೂಪ ಬಿಟ್ರೆ ಮತ್ತೇನು ಇಲ್ಲ ಅಂತ ಕೆಲವರು ಹೇಳ್ತಾರೆ. ನಿಮಗೇನನ್ಸುತ್ತೆ? ನಿಜ ಅನ್ಸುತ್ತಾ, ಸುಳ್ಳು ಅನ್ಸುತ್ತಾ, ಮಾಯೆ ಅನ್ಸುತ್ತಾ, ಏನ್ ಅನ್ಸುತ್ತೆ? ಕಮೆಂಟ್ ಬಾಕ್ಸಲ್ಲಿ ಚರ್ಚೆ ಮಾಡಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಆದರೆ ಈಗ ನಾನು ಇನ್ನೂ ಒಂದು ಕಥೆ ಹೇಳ್ತೀನಿ. ಆದರೆ ಇದು ಕಥೆ ಅಂದರೆ ಕಟ್ಟು ಕಥೆಯಲ್ಲ, ಇದು ನಿಜವಾಗಿ ನಡೆದ ಘಟನೆ, ಕನಸಿಗೆ ನೇರವಾಗಿ ಸಂಬಂಧಪಟ್ಟ ಘಟನೆ ಇದು ಮತ್ತು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ಕೇಳಿ. ನೀವು ಶ್ರೀನಿವಾಸ್ ರಾಮಾನುಜನ್ ಅಥವಾ ಎಸ್ ರಾಮಾನುಜನ್ ಅನ್ನೋ ಹೆಸರನ್ನ ಕೇಳಿರಬೇಕು. ಅವರು ಭಾರತದ ಅತ್ಯಂತ ಶ್ರೇಷ್ಠ ಗಣಿತ ವಿಜ್ಞಾನಿಗಳಲ್ಲಿ ಒಬ್ಬರು ಅಥವಾ ಗಣಿತಜ್ಞ. ಅವರು ತಮ್ಮ ಜೀವನದಲ್ಲಿ ಹಲವಾರು ಗಣಿತದ ಸೂತ್ರಗಳನ್ನು ಕಂಡುಹಿಡಿದಿದ್ರು. ಈಗ ಸಂಖ್ಯೆಗಳು ನಮಗೆ ಹೇಗೆ ಕಾಣುತ್ತೆ ಅಂದ್ರೆ ಎಲ್ರಿಗೂ ಒಂದೇ ಥರ ಕಾಣುತ್ತೆ. ಆದರೆ ರಾಮಾನುಜನ್ ಅವರಿಗೆ ಸಂಖ್ಯೆಗಳು ಬೇರೆ ಥರ ಕಾಣ್ತಾ ಇತ್ತು. ಅವರಿಗೆ ಅದು ದೇವರ ಸಂದೇಶದಂತೆ ಕಾಣ್ತಾ ಇತ್ತು. ಅವರು ಸಾಕಷ್ಟು ಗಣಿತದ ಸೂತ್ರಗಳನ್ನು ಅವರು ಜಗತ್ತಿಗೆ ಕೊಟ್ಟರು. ಈ ಸೂತ್ರಗಳು ನಿಮಗೆ ಹೇಗೆ ಹೊಳೆದುವು ಅಂತ ಯಾರಾದರೂ ಕೇಳಿದ್ರೆ ಅವ್ರು ಏನು ಹೇಳ್ತಿದ್ರು ಅಂದ್ರೆ, ನನ್ನ ಕನಸಲ್ಲಿ ಒಬ್ಬ ಆರಾಧ್ಯ ದೇವತೆ ಬರ್ತಾಳೆ, ಆಕೆ ಹೆಸರು ದೇವಿ ನಾಮಗಿರಿ ಅಂತ, ಆಕೆ ಕನಸಿನ ಮೂಲಕ ನನಗೆ ಹೇಳ್ತಾಳೆ ಅನ್ನೋ ಮಾತನ್ನ ರಾಮಾನುಜನ್ ಅವರು ಹೇಳ್ತಾ ಇದ್ರು. ಈಗ ನೇರವಾಗಿ ವಿಚಾರಕ್ಕೆ ಬರೋದಾದ್ರೆ, ರಾಮಾನುಜನ್ ಅವರು ಲಂಡನ್ನಲ್ಲಿರ್ತಾರೆ ಮತ್ತು ಅವರು ಕೊನೆಯ ದಿನಗಳನ್ನ ಎಣಿಸ್ತಾ ಇರ್ತಾರೆ. ಯಾಕೆಂದ್ರೆ ಅವ್ರಿಗೆ ಟಿ ಬಿ ಕಾಯಿಲೆ ಬಂದಿರುತ್ತೆ. ಲಂಡನ್ನ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ನಡೆಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ವಿಚಿತ್ರ ಕನಸುಗಳು ಬೀಳ್ತಾ ಇದ್ವು. ಅವುಗಳು ಹೆಚ್ಚು ಕನಸುಗಳು ಗಣಿತದ ಬಗ್ಗೆನೇ ಬೀಳ್ತಾ ಇತ್ತು. ಇದರಲ್ಲಿ ಒಂದು ವಿಶೇಷ ಕನಸು ಏನಂದ್ರೆ ಮಾಕ್ ಥೀಟಾ ಫಂಕ್ಷನ್ಸ್ ಬಗ್ಗೆ. ಈ ರೀತಿ ಒಂದು ಕನಸಿನಲ್ಲಿ ಅವರು ದೇವಿ ನಾಮಗಿರಿ ಹೇಳಿದ್ದನ್ನ ಬರೆದುಕೊಂಡು ಆ ಬಗ್ಗೆ ಆಳವಾದ ಸಂಶೋಧನೆ ನಡೆಸಿ ಮಾಕ್ ಥೀಟಾ ಫಂಕ್ಷನ್ಸ್ ಅನ್ನುವಂಥ ಒಂದು ಗಣಿತದ ಸಮೀಕರಣವನ್ನು ಅಭಿವೃದ್ಧಿಪಡಿಸ್ತಾರೆ. ಈ ಸಮೀಕರಣಗಳು ಅತ್ಯಂತ ಕ್ಲಿಷ್ಟ ಸಂಕೀರ್ಣವಾಗಿದ್ದು, ರಾಮಾನುಜನರು ಬದುಕಿರುವಾಗ ಇವುಗಳ ಸಂಪೂರ್ಣ ವ್ಯಾಖ್ಯಾನವನ್ನ, ಪರಿಣಾಮವನ್ನ ಕೂಡ ಯಾರೂ ಅರ್ಥ ಮಾಡಿಕೊಳ್ಳಲು ಆಗ್ತಿರ್ಲಿಲ್ಲ. ಇದು ಹೇಗಿತ್ತು ಅಂದ್ರೆ, ಯಾರೊಬ್ರು ಪ್ರಶ್ನೆ ಕೇಳಿದ್ದಾರೆ ಮತ್ತು ರಾಮಾನುಜನವರು ಈ ಸಮೀಕರಣದ ಮೂಲಕ ಉತ್ತರ ಕೊಟ್ಟಿದ್ದಾರೆ ಅನ್ನೋ ಥರ ಇತ್ತು. ಆದರೆ ಪ್ರಶ್ನೆ ಯಾರೂ ಕೇಳಿರಲಿಲ್ಲ. ಯಾಕೆಂದ್ರೆ ಸಮೀಕರಣಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ ಅವತ್ತು ಹುಟ್ಟೇ ಇರಲಿಲ್ಲ. ಅಂದ್ರೆ ನೂರು ವರ್ಷಗಳ ಹಿಂದಿನ ಮಾತು. ಈ ಸಂದರ್ಭದಲ್ಲಿ ಅವರನ್ನ ಭೇಟಿಯಾದಂಥ ಅವರ ಸ್ನೇಹಿತ ಪ್ರೊಫೆಸರ್ ಜೆ ಎಚ್ ಹಾರ್ಡಿ ಅವ್ರಿಗೆ ರಾಮಾನುಜನವರು ಇದೇ ಮಾತನ್ನ ಹೇಳಿರ್ತಾರೆ, ದೇವಿ ನಾಮಗಿರಿಯೇ ನನ್ನ ಕನಸಲ್ಲಿ ಬಂದು ಹೇಳ್ತಾರೆ ಅಂತ. ಆದ್ರೆ ಸ್ನೇಹಿತರೆ, ಕಥೆ ಇಷ್ಟಕ್ಕೆ ಮುಗಿಯಲ್ಲ, ಕಥೆ ಈಗ ಶುರು ಆಗುತ್ತೆ. ಏಪ್ರಿಲ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತಕ್ಕೆ ಅವರು ಸಾವನ್ನಪ್ತಾರೆ. ಅಂದ್ರೆ ನೂರ ಐದು ವರ್ಷಗಳ ಹಿಂದೆ ಇದು ನಡೆದದ್ದು. ಅವರು ಸಾವನ್ನಪ್ಪಿ ಸರಿಸುಮಾರು ನೂರು ವರ್ಷಗಳ ನಂತರ ಒಂದು ಘಟನೆ ನಡೆಯುತ್ತೆ. ಅದೇನೆಂದ್ರೆ, ಆಧುನಿಕ ವಿಜ್ಞಾನಿಗಳು ಕಳೆದ ದಶಕದಲ್ಲಿ ಒಂದು ಸಂಶೋಧನೆ ನಡೆಸ್ತಾ ಇರ್ತಾರೆ. ಆದರೆ ಅದಕ್ಕೆ ಸರಿಯಾದ ಉತ್ತರ, ಪರಿಹಾರ ಅವರಿಗೆ ಸಿಗ್ತಾ ಇರಲಿಲ್ಲ. ಅವರ ಸಂಶೋಧನಾ ವಿಷಯ ಏನಾಗಿರುತ್ತಂದ್ರೆ ಬ್ಲ್ಯಾಕ್ ಹೋಲ್, ಕಪ್ಪು ಕುಳಿ ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಯಾವ ಪುಸ್ತಕವನ್ನು ಹುಡುಕಿದ್ರು ಕೂಡ ಈ ಸಮಸ್ಯೆಯನ್ನು ಪರಿಹರಿಸುವ ಸಮೀಕರಣ ಸೂತ್ರ ಸಿಗ್ತಾ ಇರಲಿಲ್ಲ. ಆಗ ಅವ್ರಿಗೆ ಏನ್ ಸಿಗುತ್ತಂದ್ರೆ, ಎಸ್ ರಾಮಾನುಜನ್ ಅವರು ಬರೆದ ಕೊನೆಯ ದಿನಗಳ ಪತ್ರಗಳು. ಆ ಪತ್ರಗಳಲ್ಲಿ ಅವರಿಗೆ ಸಿಕ್ಕಿದ್ದೇ ಮಾಕ್ ಥೀಟಾ ಫಂಕ್ಷನ್ಸ್. ಇದು ಒಂಥರ ಗೇಮ್ ಚೇಂಜರ್ ಆಗಿತ್ತು. ಯಾಕೆಂದ್ರೆ ಈ ಫಂಕ್ಷನ್ಗಳು ಕಪ್ಪು ಕುಳಿಗಳ ಒಳಗಿನ ಕ್ವಾಂಟಮ್ ಎಂಟ್ರೋಪಿ ಮತ್ತು ಹಾಕಿಂಗ್ ವಿಕಿರಣ ಇಂಥ ವಿದ್ಯಮಾನಗಳನ್ನ ಗಣಿತದ ಮೂಲಕ ವಿವರಿಸಲು ಸಹಾಯ ಮಾಡಿತ್ತು. ಈ ಸಂಶೋಧನೆ ಮಾಡಿದ್ದು ಅಮೆರಿಕದ ಎಮೋರಿ ವಿಶ್ವವಿದ್ಯಾಲಯದ ಗಣಿತಜ್ಞ ಕೆನ್ ಒನೋ ಅವರ ತಂಡ. ಈ ಮೂಲಕ ಕಪ್ಪು ಕುಳಿಗಳ ಅಂದ್ರೆ ಬ್ಲ್ಯಾಕ್ ಹೋಲ್ನ ವರ್ತನೆಯನ್ನು ವಿವರಿಸಲು ರಾಮಾನುಜನ್ ಅವರ ಸಂಶೋಧನೆ ಇವರಿಗೆ ಸಹಾಯ ಮಾಡಿತು. ಸೊ ಹಾಗೆ ನೂರು ವರ್ಷಗಳ ಹಿಂದೆ ಬರೆದಂಥ ಪತ್ರಗಳು, ಸಮೀಕರಣಗಳು ಒಂದು ಶತಮಾನದ ನಂತರ ಸಹಾಯಕ್ಕೆ ಬಂದು ಮತ್ತು ಆ ಸಮೀಕರಣಗಳು ಎಸ್ ರಾಮಾನುಜನ್ ಅವರಿಗೆ ಹೊಳೆದದ್ದಲ್ಲಿ ಕನಸುಗಳಲ್ಲಿ. ಈಗ ನಾವು ಈ ಕನಸನ್ನ ತುಂಬಾ ಲೈಟ್ ಆಗಿ ತಗೊಳಕ್ ಸಾಧ್ಯನಾ? ಹಾಗೆ ಸ್ನೇಹಿತರೆ, ಕನಸು ಅನ್ನೋದನ್ನ ಕೇವಲ ಕನಸು ಅಂತ ನಾವು ತಳ್ಳಿ ಹಾಕೋ ಹಾಗಿಲ್ಲ ಅನ್ನೋದನ್ನ ರಾಮಾನುಜನ್ ಅವರ ಈ ಕಥೆ ಹೇಳುತ್ತೆ. ಇನ್ನು ನಮ್ಮ ನ್ಯೂರಾಲಜಿ ಅಂದ್ರೆ ನಮ್ಮ ಆಧುನಿಕ ವಿಜ್ಞಾನ ಈ ಕನಸುಗಳ ಬಗ್ಗೆ ಏನ್ ಹೇಳುತ್ತೆ ಬನ್ನಿ ನೋಡೋಣ. ಆಧುನಿಕ ವಿಜ್ಞಾನದ ಪ್ರಕಾರ ಕನಸು ಅಂದ್ರೆ ನಿದ್ರೆಯ ಸಮಯದಲ್ಲಿ ನಮ್ಮ ಮೆದುಳಿನಲ್ಲಿ ನಡೆಯುವಂತ ಒಂದು ವಿಶಿಷ್ಟ ಮಾನಸಿಕ ಚಟುವಟಿಕೆ. ನಾವು ನಿದ್ರೆ ಮಾಡ್ತಾ ಇದ್ರು ಕೂಡ ನಮ್ಮ ಮೆದುಳು ಸಂಪೂರ್ಣವಾಗಿ ನಿಶ್ಚಲ ಆಗಿರುವುದಿಲ್ಲ. ಅಂದ್ರೆ ನಾವು ನಿದ್ರೆ ಮಾಡ್ತಿರ್ತೀವಿ, ನಮ್ಮ ಮೆದುಳು ನಿದ್ರೆ ಮಾಡ್ತಾ ಇರಲ್ಲ ಅಂತ ಅರ್ಥ. ಅದು ಕೂಡ ವಿಶೇಷವಾಗಿ ಆರ್ ಇ ಎಂ ಸ್ಲೀಪ್ ಹಂತದಲ್ಲಿ, ಅಂದ್ರೆ ರ್ಯಾಪಿಡ್ I movement ಅನ್ನುವಂಥ ನಿದ್ರೆಯ ಸಮಯದಲ್ಲಿ.
ಈ ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ಮೆದುಳಿನ ಕೆಲವು ಭಾಗಗಳು ಜಾಗೃತ ಸ್ಥಿತಿಯಂತೆ ಚುರುಕಾಗಿರ್ತವೆ. ಈ ಆರ್ ಇ ಎಂ ಸ್ಲೀಪ್ ಅಂದ್ರೆ ಏನು ಅನ್ನೋ ಪ್ರಶ್ನೆ ನಿಮ್ಗೆ ಹುಟ್ಕೊಂಡಿರ್ಬೋದು. ಸ್ನೇಹಿತರೆ, ಅಬ್ಸರ್ವ್ ಮಾಡಿ, ನಮ್ಮ ಲೈಫ್ ಹೇಗೆ ನಡೀತಾ ಇರುತ್ತೆ ಅಂದ್ರೆ ನಾವು ಊಟ ಮಾಡಿದ್ವಿ, ವಾಕ್ ಮಾಡಿದ್ವಿ, ಆಮೇಲೆ ನಾವು ನಿದ್ದೆ ಮಾಡಿದ್ವಿ ಅಲ್ವಾ? ಸೊ ನಮಗೆ ನಮ್ಮಂಥ ಸಾಮಾನ್ಯ ಜನರಿಗೆ ನಾವು ನಿದ್ದೆ ಮಾಡಿದ್ವಿ ಅನ್ನೋದು ಅಷ್ಟೇ ಗೊತ್ತಾಗುತ್ತೆ, ಆಮೇಲೆ ಬೆಳಗ್ಗೆ ಏಳ್ತೀವಿ ಅಂತ ಹೇಳಿ. ಆದರೆ ವಿಜ್ಞಾನ ಅದನ್ನು ಬೇರೆ ಥರ ವಿಂಗಡಿಸುತ್ತೆ ನಿದ್ದೆಯನ್ನು ಎರಡು ಹಂತಗಳನ್ನಾಗಿ. ಒಂದು N R E M, non rapid eye movement. ಇದು ನಿದ್ರೆಯ ಆರಂಭಿಕ ಮತ್ತು ಆಳವಾದ ಹಂತ. ಈ ಹಂತದಲ್ಲಿ ಕನಸುಗಳು ಕಡಿಮೆ ಆಗಿರ್ತವೆ, ಮೆದುಳಿನ ಚಟುವಟಿಕೆ ನಿಧಾನವಾಗಿರುತ್ತೆ. ಅಂದರೆ ನೀವು ಮಲಗಿರ್ತೀರಾ, ಆದರೆ ಕಣ್ಣು ಮುಚ್ಚಿದ್ರೂ ಕೂಡ ನಿದ್ರೆ ಬಂದಿರೋದಿಲ್ಲ. ನಿದ್ದೆ ಬಂದ ಮೇಲೂ ಮೆದುಳು ಚಟುವಟಿಕೆಗೆ ಹೊಂದಿಕೊಂಡಿರೋದಿಲ್ಲ. ಇದು ಮೊದಲ ಹಂತ. ನಂತರ ಬರೋದೇ ಆರ್ ಇ ಎಂ ಅಂದರೆ ರ್ಯಾಪಿಡ್ I ಮೂಮೆಂಟ್ನ ಹಂತ. ಈ ಹಂತದಲ್ಲಿ ನಾವು ಅತ್ಯಂತ ಸ್ಪಷ್ಟವಾದ ಮತ್ತು ನೆನಪಿರಬಹುದಾದ ಕನಸುಗಳನ್ನ ಕಾಣ್ತೀವಿ. ಆದರೆ ಈ ಸಮಯದಲ್ಲಿ ನಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅಂದರೆ ನಮ್ಮ ವಿವೇಕವನ್ನು ನಿಯಂತ್ರಣ ಮಾಡುವಂತಹ ಮೆದುಳಿನ ಭಾಗ ಸಕ್ರಿಯವಾಗಿರೋದಿಲ್ಲ. ಹೀಗಾಗಿ ಕನಸುಗಳು ಕೆಲವೊಂದ್ಸಲ ವಿಚಿತ್ರವಾಗಿರ್ತವೆ, ತರ್ಕಬದ್ಧವಾಗಿರೋದಿಲ್ಲ. ನಾನು ಏರೋಪ್ಲೇನ್ ಹೋಗ್ತಾ ಇದ್ದೆ, ಏರೋಪ್ಲೇನ್ ಚಂದ್ರಗ್ರಹಕ್ಕೆ ಹೋಯ್ತು, ಅಥವಾ ನಾನು ರೋಡ್ ಮೇಲೆ ಡ್ರೈವ್ ಮಾಡ್ತಾ ಇದ್ದೆ, ಸಡನ್ ಆಗಿ ಯಾರೋ ಹಿಂದೆ ಕೂತ್ಕೊಂಡಿದ್ದಾರೆ, ಅವ್ರು ಎಲ್ಲಿಂದ ಬಂದರೂ ಗೊತ್ತಿಲ್ಲ. ಹೀಗೆ ಸಂಬಂಧಪಟ್ಟಿರೋ ವಿಚಾರಗಳು, ವ್ಯಕ್ತಿಗಳು ಕನಸಲ್ಲಿ ಬರ್ತಾರೆ. ಹೀಗಾಗಿ ಕನಸಿಗೆ ಯಾವುದೇ ತರ್ಕ ಇರೋದಿಲ್ಲ ಅಂತ ಆಧುನಿಕ ವಿಜ್ಞಾನ ಹೇಳುತ್ತೆ. ಸೊ ಈಗ ಇನ್ನೊಂದು ಪ್ರಶ್ನೆ ಹುಟ್ಟುತ್ತೆ, ಅದೇನಂದ್ರೆ ಕನಸು ಅನ್ನೋದು ಕೇವಲ ಮನುಷ್ಯರಿಗೆ ಮಾತ್ರ ಬರುತ್ತಾ, ಪ್ರಾಣಿಗಳಿಗೆ ಕನಸು ಬೀಳುತ್ತಾ ಇಲ್ವಾ ಅನ್ನೋ ಪ್ರಶ್ನೆ. ಎಸ್, ವಿಜ್ಞಾನದ ಪ್ರಕಾರ ಪ್ರಾಣಿಗಳಿಗೂ ಕನಸು ಬೀಳುತ್ತೆ. ಅನೇಕ ಸಸ್ತನಿಗಳು, ಮ್ಯಾಮಲ್ಸ್ ಮತ್ತು ಕೆಲವು ಪಕ್ಷಿಗಳು ಕೂಡ ಕನಸನ್ನು ಕಾಣುವ ಸಾಧ್ಯತೆ ಇದೆ ಅಂತ ಸಂಶೋಧನೆಗಳು ತೋರಿಸಿವೆ. ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ಈ ಪ್ರಾಣಿಗಳ ಮೆದುಳಿನ ರಚನೆ ಕನಸುಗಳಿಗೆ ಸಂಬಂಧಪಟ್ಟಂತೆ ನಿದ್ರೆಯ ಒಂದು ಹಂತವಾದ ಆರ್ ಇ ಎಂ ಅಂದ್ರೆ ರ್ಯಾಪಿಡ್ I movement ಈ ಒಂದು ಹಂತವನ್ನು ತೋರಿಸುತ್ತೆ. ಸೊ ಈ ಹಂತದಲ್ಲಿ ಮನುಷ್ಯರಿಗೆ ಕನಸುಗಳು ಬೀಳೋ ಹಾಗೆ ಪ್ರಾಣಿಗಳಿಗೂ ಕನಸು ಬೀಳಬಹುದು ಅಂತ ವಿಜ್ಞಾನಿಗಳು ಊಹೆ ಮಾಡ್ತಾರೆ. ಆದ್ರೆ ಹೇಗೆ ಗೊತ್ತಾಗುತ್ತೆ ನಮಗೆ? ಉದಾಹರಣೆಗೆ ನಮ್ಮ ಮನೆಯಲ್ಲಿ ನಾವು ನಾಯಿ ಸಾಕ್ತೀವಿ. ಅವುಗಳು ನಿದ್ದೆ ಮಾಡುವಾಗ ನೀವು ಅಬ್ಸರ್ವ್ ಮಾಡಿ, ಕಾಲುಗಳನ್ನ ಚಲಿಸೋ ತರ ಕಾಣಿಸುತ್ತೆ, ಕೆಲವೊಮ್ಮೆ ಕಿರಿಸ್ತವೆ. ಒಂದು ಅಂದಾಜಿನ ಪ್ರಕಾರ ಅಥವಾ ಊಹೆಯ ಪ್ರಕಾರ ನಾಯಿಗಳು ತಮ್ಮ ಕನಸಿನಲ್ಲಿ ಓಡಾಡೋದು, ಆಟ ಆಡೋದು, ಬೇಟೆ ಆಡೋದು, ಅಥವಾ ನಿಮ್ಮ ನಿಮ್ಮೊಂದಿಗೆ ಅಂದ್ರೆ ಯಜಮಾನರೊಂದಿಗೆ ಮಾತಾಡೋದು, ಇದೆಲ್ಲ ಕನಸು ಕಾಣಬಹುದು ಅಂತ ಅಂದಾಜಿಸಲಾಗಿದೆ. ನಾಯಿ ಮಾತ್ರವಲ್ಲ, ಬೆಕ್ಕು, ಇಲಿ, ಚಿಂಪಾಂಜಿ, ಡಾಲ್ಫಿನ್ಗಳು ಕೂಡ ಕನಸು ಕಾಣ್ತವಂತೆ. ಹಕ್ಕಿಗಳು ಕೂಡ, ವಿಶೇಷವಾಗಿ ಕಾಗೆ, ಗಿಳಿಗಳಂತ ಪಕ್ಷಿಗಳು ಕನಸು ಕಾಣ್ತವಂತೆ. ಸ್ನೇಹಿತರೆ, ಇನ್ನೊಂದು ಪ್ರಶ್ನೆ ಈಗ ಹುಟ್ಕೊಳ್ಳುತ್ತೆ, ಅದೇನೆಂದ್ರೆ ಈ ಕನಸುಗಳು ಮನುಷ್ಯನ ಆರೋಗ್ಯಕ್ಕೆ ಒಳ್ಳೆಯದಾ ಅಂತ. ಹೌದು, ಕನಸುಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅವು ಮೆದುಳಿನ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯಕ್ಕೆ ಬಹಳ ಪ್ರಮುಖ. ಹೇಗೆಂದ್ರೆ ಕನಸು ನಮ್ಮ ಭಾವನಾತ್ಮಕ ಒತ್ತಡವನ್ನು ನಿರ್ವಹಣೆ ಮಾಡುವಂತ ಕೆಲಸವನ್ನು ಮಾಡುತ್ತೆ. ಉದಾಹರಣೆಗೆ ನೀವು ಯಾವುದೋ ಒಂದು ಸಮಸ್ಯೆ ಬಗ್ಗೆ ಚಿಂತಿಸ್ತಾ ಇದ್ರೆ ಆ ಸಮಸ್ಯೆಯ ಕುರಿತಾಗಿ ಕನಸುಗಳು ಬಿದ್ದು ಮೆದುಳು ಅದನ್ನು ಪರಿಹರಿಸಲು ಅಥವಾ ಭಾವನೆಗಳನ್ನ ನಿಭಾಯಿಸಲು ಕನಸಿನ ಮೂಲಕ ಸಹಾಯ ಮಾಡಬಹುದು. ಕೆಲವೊಂದ್ಸಲ ಕನಸು ನಮ್ಮ ನೆನಪಿನ ಶಕ್ತಿ ಮತ್ತು ಕಲಿಕೆಗೆ ಕೂಡ ಸಹಾಯ ಮಾಡುತ್ತೆ. ಅಂದ್ರೆ ನಾವು ಹೊಸ ವಿಷಯಗಳನ್ನ ಕಲಿತಾಗ ಮೆದುಳು ಆ ಮಾಹಿತಿಯನ್ನು ಹಗಲಿನಲ್ಲಿ ಸಂಗ್ರಹಿಸುತ್ತೆ ಮತ್ತು ಆರ್ ಇ ಎಂ ಹಂತದಲ್ಲಿ ಇದನ್ನ ಪುನರಾವರ್ತಿಸುತ್ತೆ, ಕನಸಿನ ಮೂಲಕ ಪುನರಾವರ್ತಿಸುತ್ತೆ ಮತ್ತು ನೆನಪಿನಲ್ಲಿ ಭದ್ರವಾಗಿ ಕೂರೋ ಹಾಗೆ ಮಾಡುತ್ತೆ. ಇನ್ನೂ ಒಂದು ಉಪಯೋಗವನ್ನ ಕನಸು ನಮಗೆ ಮಾಡುತ್ತೆ. ಅದೇನಂದ್ರೆ ನಮ್ಮ ಸೃಜನಶೀಲತೆಯನ್ನ ಮತ್ತು ನಮ್ಮ ಲೈಫಲ್ಲಿ ಬಂದ ಸಮಸ್ಯೆಗಳಿಗೆ ಪರಿಹಾರ ನೀಡುವಂತ ಕೆಲಸವನ್ನು ಕೂಡ ಕನಸು ಮಾಡುತ್ತೆ. ಅಂದ್ರೆ ನಮ್ಮ ಮೆದುಳಿನ ಕ್ರಿಯೇಟಿವ್ ಪಾರ್ಟ್ ಯಾವ್ದಿರುತ್ತಲ್ಲ ಅದನ್ನ ಪ್ರಚೋದಿಸುವಂತ ಕೆಲಸವನ್ನ ಕನಸುಗಳು ಮಾಡ್ತವೆ. ಅಂದ್ರೆ ನಾವು ಎಚ್ಚರವಾಗಿರುವಾಗ ಯೋಚನೆ ಮಾಡದ ಪರಿಹಾರಗಳು, ಯೋಚನೆಗಳು ಕನಸಲ್ಲಿ ಮೂಡಬಹುದು. ಕೆಲವೊಂದ್ಸಲ ಕಲಾವಿದರು, ವಿಜ್ಞಾನಿಗಳು, ಬರಹಗಾರರು ತಮ್ಮ ಕನಸುಗಳಿಂದ ಸ್ಫೂರ್ತಿ ಕೂಡ ಪಡೆದಿದ್ದಾರೆ. ಎಸ್ ರಾಮಾನುಜನ್ ಕಥೆ ಮಾತ್ರವಲ್ಲ, ಬೆನ್ಝಿನ್ ಅನ್ನೋ ಕೆಮಿಕಲ್ ಕುರಿತ ಒಂದು ಕಥೆ ಕೂಡ ಇದೆ. ಅದರ ಫಾರ್ಮುಲಾ ಕೂಡ ಕನಸಲ್ಲೇ ಬಂದದ್ದು ಅನ್ನೋದನ್ನ ನೀವು ನೀವು ಸೈನ್ಸ್ ಅಲ್ಲಿ ಓದಿರ್ತೀರಾ. ಹೌದು, ಇದೆಲ್ಲ ಒಳ್ಳೆ ಕನಸುಗಳ ಬಗ್ಗೆ ಮಾತಾಡಿದ್ವಿ, ಉಪಯೋಗ ಆಗುವ ಕನಸುಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಕೆಲವೊಂದ್ಸಲ ಕೆಟ್ಟ ಕನಸುಗಳು ಕೂಡ ಬೀಳ್ತಾವಲ್ವಾ, ಅವುಗಳಿಂದ ಏನ್ ಲಾಭ ಅನ್ನೋ ಪ್ರಶ್ನೆ ಬರ್ಬೋದಲ್ವಾ? ಸೊ ಅವು ಕೂಡ ಒಂದ್ ರೀತಿಯಿಂದ ನಿಮಗೆ ಸಹಾಯ ಮಾಡ್ತವೆ ಅನ್ನೋದು ವಿಜ್ಞಾನಿಗಳ ಅನಿಸಿಕೆ. ನಿಮ್ಮ ಮನಸ್ಸಲ್ಲಿರುವ ಭಯ, ಆತಂಕ ಅಥವಾ ಆಘಾತಕಾರಿ ಅನುಭವಗಳನ್ನ ಹೊರಹಾಕಲು ಅದು ಸಹಾಯಕ ಅನ್ನೋ ಮಾತನ್ನ ವಿಜ್ಞಾನಿಗಳು ಹೇಳ್ತಾರೆ. ಓಕೆ, ಈಗ ಇನ್ನೊಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ, ಪ್ರಾಯಶಃ ಕೊನೆ ಪ್ರಶ್ನೆ ಈ ವಿಡಿಯೋದ್ದು. ಅದೇನಂದ್ರೆ, ನಮಗೆ ಬೀಳುವ ಕನಸನ್ನ ನಾವು ಕಂಟ್ರೋಲ್ ಮಾಡಬಹುದಾ? ನನ್ನ ಕೆಲವೊಬ್ಬರು ಸ್ನೇಹಿತರು ಹೇಳಿದ್ದು ನಂಗೆ ನೆನಪಿದೆ, ನಾವು ಕಂಟ್ರೋಲ್ ಮಾಡ್ಬೋದು ಅಂತ. ಪ್ರಾಯಶಃ ಆ ಕನಸು ಕಂಪ್ಲೀಟ್ ಡೀಪ್ ನಿದ್ರೆಲ್ಲರ ಕನಸು ಅಲ್ಲ ಅಂತ ಅನ್ಸುತ್ತೆ. ಅದು ನಿದ್ರೆ ಮತ್ತು ಎಚ್ಚರ ಅವಸ್ಥೆಯಲ್ಲಿ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ತಾ ಒಂದು ಕನಸು ಕಾಣ್ತೀವಲ್ಲ, ಆ ಕನಸನ್ನ ಪ್ರಾಯಶಃ ಕಂಟ್ರೋಲ್ ಮಾಡ್ಬೋದು ಅನ್ಸುತ್ತೆ. ಆದ್ರೆ ಈ ಪ್ರಶ್ನೆಗೆ ನಾನು ಉತ್ತರ ಕೊಡೋಕ್ಕಿಂತ ಒಂದು ಸಿನಿಮಾದ ಮೂಲಕ ಉತ್ತರ ಕೊಡ್ಬೋದು. ಅದು ಏನಂದ್ರೆ, ಹಾಲಿವುಡ್ನಲ್ಲಿ ಒಬ್ಬ ಖ್ಯಾತ ನಿರ್ದೇಶಕ ಕ್ರಿಸ್ಟೋಫರ್ ನೋಲನ್ ಅಂತ, ಅವರು ಎರಡ್ ಸಾವಿರದ ಹತ್ತರಲ್ಲಿ ಒಂದು ಸೈನ್ಸ್ ಫಿಕ್ಷನ್ ಮೂವಿಯನ್ನು ಹೊರತಂದಿರ್ತಾರೆ. ಆ ಚಿತ್ರದ ಹೆಸರು ಇನ್ಸೆಪ್ಷನ್. ಯಾರು ನೋಡಿಲ್ವೋ ಖಂಡಿತ ನೋಡಿ. ತಲೆಯಲ್ಲಿ ಕನಸಲ್ಲ, ತಲೆಯಲ್ಲಿ ಹುಳ ಬಿಟ್ಕೊಳ್ಳಂಗಾಗತ್ತೆ. ಲಿಯೋನಾರ್ಡೋ ಡಿ ಕ್ಯಾಪ್ರಿಯೋ ಈ ಚಿತ್ರದ ನಾಯಕ. ಈ ಚಿತ್ರ ಎದ್ರ ಬಗ್ಗೆ ಅಂದ್ರೆ ಕನಸನ್ನ ಕಂಟ್ರೋಲ್ ಮಾಡುವ ಚಿಂತನೆ ಬಗ್ಗೆ ಇದೆ. ಇನ್ನೊಬ್ಬರ ತಲೆಯಲ್ಲಿ ಕನಸನ್ನ ಬಿತ್ತುವುದು ಅಥವಾ ಇನ್ನೊಬ್ಬರ ತಲೆಯಲ್ಲಿರುವ ಕನಸನ್ನ ಕಂಟ್ರೋಲ್ ಮಾಡಕ್ಕೆ ಆಗುತ್ತಾ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯತ್ನವನ್ನ ಈ ಸಿನಿಮಾ ಮಾಡಿದೆ. ಹೀಗೆ ಕನಸುಗಳನ್ನ ನಿಯಂತ್ರಿಸೋದಕ್ಕೆ ವಿಜ್ಞಾನ lucid dreaming ಅಂತ ಕರೆಯುತ್ತೆ. ಅಂದ್ರೆ ಕನಸಿನಲ್ಲಿ ನಾವು ಕನಸು ಕಾಣುತ್ತಿರೋದು ನಮ್ಗೆ ಅರ್ಥ ಮಾಡಿಕೊಂಡು ಆ ಕನಸಿನಲ್ಲಿನ ಘಟನೆಗಳನ್ನ ಸ್ವಲ್ಪ ಪ್ರಮಾಣದಲ್ಲಿ ನಿಯಂತ್ರಿಸುವ ಸಾಮರ್ಥ್ಯ ಇರೋದನ್ನ ಹೀಗೆ ಕರೆಯಲಾಗುತ್ತೆ. ಈ ವಿಚಾರದ ಬಗ್ಗೆ ವಿಜ್ಞಾನ ಏನು ಹೇಳುತ್ತೆ ಅನ್ನೋದನ್ನ ಮೊದಲಿಗೆ ನೋಡೋಣ. ಈ ತರದ ಕನಸುಗಳು ಹೆಚ್ಚಾಗಿ ಆರ್ ಇ ಎಂ ಅಂದ್ರೆ ರ್ಯಾಪಿಡ್ I movement ಈ ಸಮಯದಲ್ಲಿ ಸಂಭವಿಸುತ್ತೆ. ಮೆದುಳು ಸಕ್ರಿಯವಾಗಿರುತ್ತೆ. ಲೂಸಿಡ್ ಡ್ರೀಮಿಂಗ್ನಲ್ಲಿ ಕನಸು ಕಾಣುವವನಿಗೆ ತಾನು ಕನಸು ಕಾಣ್ತಾ ಇರೋದು ಗೊತ್ತಿರುತ್ತೆ. ಹೀಗಾಗಿ ಆತ ತನ್ನ ಕನಸಿನ ಕಥಾವಸ್ತುವನ್ನ, ಚಟುವಟಿಕೆಯನ್ನ, ಅದರ ರಿಸಲ್ಟ್ ಅನ್ನ ಬದಲಾಯಿಸಬಹುದು ಅನ್ನೋದು ವಿಜ್ಞಾನಿಗಳ ಹೇಳಿಕೆ. ಈ ಬಗ್ಗೆ ಸಂಶೋಧನೆ ಕೂಡ ನಡೆದಿದೆ. ಸಾವಿರದ ಒಂಬೈನೂರ ಎಪ್ಪತ್ತನೇ ದಶಕದಿಂದ ಸ್ಟೀಫನ್ ಲಾಬರ್ಚ್ನಂತಹ ಸಂಶೋಧಕರು ಈ ಒಂದು lucid dreaming ಬಗ್ಗೆ ಸಾಕಷ್ಟು ಅಧ್ಯಯನಗಳು ಮಾಡಿದ್ದಾರೆ. ಇ ಇ ಜಿ ಅಂದ್ರೆ ಎಲೆಕ್ಟ್ರೋ ಎನ್ಸೆಫಲೋಗ್ರಾಮ್ ಮತ್ತು ಎಫ್ ಎಂ ಆರ್ I ಸ್ಕ್ಯಾನ್ಗಳ ಮೂಲಕ ಲೂಸಿಡ್ ಕನಸುಗಳ ಸಮಯದಲ್ಲಿ ಮೆದುಳಿನ ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ ಅಂದ್ರೆ ತಾರ್ಕಿಕ ಚಿಂತನೆಗೆ ಸಂಬಂಧಪಟ್ಟ ಭಾಗ ಸಕ್ರಿಯವಾಗಿರುತ್ತೆ ಅಂತ ತಿಳಿದುಬಂದಿದೆ. ಮುಂಚೆ ನಾವು ಅರ್ಥ ಮಾಡ್ಕೊಂಡ್ವಿ ಡೀಪ್ ಕನಸಲ್ಲಿ ಇದು ಸಕ್ರಿಯವಾಗಿರಲ್ಲ ಅಂತ, ಆದ್ರೆ ಇಲ್ಲಿ ಇದು ಸಕ್ರಿಯವಾಗಿರುತ್ತೆ. ಈ ಮೂಲಕ ಕನಸನ್ನ ನಿಯಂತ್ರಿಸಕ್ಕೆ ಅದು ಸಹಾಯಕ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನೀವು ರೋಡಲ್ಲಿ ಹೋಗ್ತಾ ಇದ್ದೀರಾ, ಕನಸಲ್ಲಿ ಮುಂದೆ ಒಂದು ಘಟ್ಟ ಬರುತ್ತೆ ಅಥವಾ ಮುಂದೆ ಒಂದು ಪ್ರಪಾತ ಬರುತ್ತೆ. ಕನಸು ನಿಮ್ಮನ್ನ ಡಿಕ್ಟೇಟ್ ಮಾಡುತ್ತೆ, ನಿಧಾನವಾಗಿ ಹೋಗು ಅಂತ. ಸೊ ಅದು ಸಾಧ್ಯವಾಗೋದು ಯಾವಾಗ ಅಂದ್ರೆ ನಿಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಓಪನ್ ಆಗಿದ್ದಾಗ ಅಥವಾ ಅದು ಜಾಗೃತ ಅವಸ್ಥೆಯಲ್ಲಿದ್ದಾಗ. ಎರಡನೇದು ಮೈಲ್ಡ್ ಅಂದ್ರೆ mnemonic induction of lucid dreams ಅಂತ. ಇದರ ಅರ್ಥ ಮಲಗೋ ಮುನ್ನ ನಾನು ಕನಸಿನಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ತೀನಿ ಅನ್ನೋದನ್ನ ಮನಸ್ಸಲ್ಲಿ ಪುನರಾವರ್ತನೆ ಮಾಡೋದು. ಮೂರನೇದು W B T B, wake back to bed ಅಂತ. ಇದರ ಅರ್ಥ ಏನಂದ್ರೆ ಕೆಲವು ಗಂಟೆಗಳ ನಿದ್ದೆ ಬರುತ್ತೆ, ಮತ್ತೆ ಎಚ್ಚರ ಆಗುತ್ತೆ, ಮತ್ತೆ ಮಲಗ್ತೀವಿ. ಇದು ಆರ್ ಇ ಎಂ ನಿದ್ರೆನ ಮತ್ತೆ ಹೆಚ್ಚಿಸುತ್ತೆ. ಉದಾಹರಣೆಗೆ ಬೆಳಗ್ಗೆ ಮೂರುವರೆಗೆ ಅಥವಾ ನಾಲ್ಕು ಗಂಟೆಗೆ ಎದ್ದು ನೀವು ಮಲ್ಕೊಂಡ್ರೆ ನಿದ್ದೆ ಸ್ವಲ್ಪ ಜಾಸ್ತಿ ಬರುತ್ತೆ. ನೀವು ಲೇಟಾಗಿ ಏಳ್ತೀರಾ, ಅದನ್ನ ಅಬ್ಸರ್ವ್ ಮಾಡಿ. ಮತ್ತು ಈ ಟೈಮಲ್ಲಿ ಕನಸುಗಳು ಜಾಸ್ತಿ ಬೀಳ್ತವೆ. ಹೀಗೆ lucid dreaming ಅನ್ನೋದು ಇದೆಯಲ್ಲ, ಇದೇ ಒಂದು ದೊಡ್ಡ ಅಧ್ಯಾಯ. ಆದ್ರೆ ಇದನ್ನ ಎಲ್ಲರೂ ಮಾಡಕ್ ಸಾಧ್ಯ ಇಲ್ಲ. ಇದಕ್ಕೆ ಅಭ್ಯಾಸ ಮತ್ತು ತಾಳ್ಮೆ ಅಗತ್ಯ ಕೂಡ ಇರುತ್ತೆ. ವಿಜ್ಞಾನದ ಪ್ರಕಾರ ಕನಸನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಕಷ್ಟ ಆದ್ರೂ ಕೂಡ ತರಬೇತಿ ಮೂಲಕ ಸ್ವಲ್ಪ ಮಟ್ಟಿಗೆ ನಿಯಂತ್ರಣ ಸಾಧ್ಯ ಇದೆ ಅನ್ನೋ ಮಾತನ್ನ ಹೇಳುತ್ತೆ. ಇನ್ನು ಯೋಗದಲ್ಲಿ ಕೂಡ ಕನಸನ್ನ ನಿಯಂತ್ರಣ ಮಾಡೋಕೆ ಕೆಲವು ವಿಧಾನಗಳಿವೆ. ಇವುಗಳಲ್ಲಿ ಮೊದಲು ಬರೋದು ಯಾವುದಂದ್ರೆ ಯೋಗ ನಿದ್ರೆ. ಯೋಗ ನಿದ್ರೆ ಒಂದು ಧ್ಯಾನದ ಸ್ವರೂಪ. ಇದರಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಅನ್ನ ತರಬೇತಿಗೊಳಿಸಲಾಗುತ್ತೆ. ಇದು ಜಾಗೃತ ಅವಸ್ಥೆ ಮತ್ತು ಕನಸಿನ ನಡುವಿನ ಗಡಿಯನ್ನ ತಿಳಿಯಲು ಸಹಾಯ ಮಾಡುತ್ತೆ. ಇದರಿಂದ ಕನಸುಗಳನ್ನ ಗಮನಿಸುವ ಮತ್ತು ನಿಯಂತ್ರಿಸುವ ಸಾಮರ್ಥ್ಯ ಹೆಚ್ಚುತ್ತೆ. ಅಂದ್ರೆ ಕನಸು ಬೀಳ್ತಿರ್ಬೇಕಾದ್ರೆ ನಿಮ್ಗೆ ಗೊತ್ತು ಇದು ಕನಸಂತ. ಇನ್ನು ಎರಡನೇದಾಗಿ ಬರೋದು ಧ್ಯಾನ. ಈ ಧ್ಯಾನ ಮನಸ್ಸನ್ನ ಶಾಂತಗೊಳಿಸುತ್ತೆ ಮತ್ತು ಕನಸಿನ ಸಂದರ್ಭದಲ್ಲಿ ಜಾಗೃತಿಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ಅಗೇನ್ ಕನಸು ಬಿದ್ದಾಗ ಇದು ಕನಸು ಅಂತ ಗೊತ್ತಾಗಬೇಕಾದ್ರೆ ಧ್ಯಾನವನ್ನ ಮಾಡಬೇಕು ಅಂತ. ಇನ್ನು ಮೂರನೇದು ಪ್ರಾಣಾಯಾಮ. ಇಲ್ಲಿನ ಉಸಿರಾಟದ ತಂತ್ರಗಳು ಮನಸ್ಸನ್ನ ಕೇಂದ್ರೀಕರಿಸುವ ಮೂಲಕ ಕನಸುಗಳ ಮೇಲೆ ಪರಿಣಾಮ ಬೀರುತ್ತವೆ. ಶಾಂತ ಮನಸ್ಸಿದ್ರೆ ಕನಸುಗಳನ್ನ ಗಮನಿಸಲು ಈಸಿ ಆಗುತ್ತೆ. ಕೊನೆಯದಾಗಿ ಬರುವಂಥದ್ದು ತಂತ್ರ, ಅಂದ್ರೆ ಅದು ಸಂಕಲ್ಪ. ಇದನ್ನು ಯೋಗದಲ್ಲಿ ಹೇಳಿಕೊಡಲಾಗತ್ತೆ. ಮಲಗೋ ಮುನ್ನ ಒಂದು ಸಂಕಲ್ಪವನ್ನ ಅಥವಾ ಉದ್ದೇಶವನ್ನ, ಧ್ಯೇಯವನ್ನ ಮನಸ್ಸಿನಲ್ಲಿ ಮಾಡಿಕೊಂಡು ನೀವು ಮಲ್ಕೊಂಡ್ರೆ ಅದು ಕನಸನ್ನು ಪ್ರಭಾವಿಸುತ್ತೆ. ಕೆಲವು ಕಡೆ ನೀವು ನೋಡಿರ್ಬೋದು, ಮಲಗೋ ಮುನ್ನ ಮಕ್ಕಳಿಗೆ ದೇವ್ರ ಕೈ ಮುಗಿದು ಮಲ್ಕೊಳ್ಳಿ, ಇಲ್ಲ ಪ್ರಾರ್ಥನೆ ಮಾಡಿ ಮಲ್ಕೊಳ್ಳಿ, ಇಲ್ಲ ಧ್ಯಾನ ಮಾಡಿ ಮಲ್ಕೊಳ್ಳಿ ಅಂತ ಕೂಡ ಹೇಳ್ತಾರೆ. ಇದೆಲ್ಲವೂ ಕೂಡ ಕನಸಿನ ಮೇಲೆ ಪರಿಣಾಮ ಬೀರುತ್ತೆ. ಹೀಗೆ ಕನಸಿನ ಕುರಿತಾಗಿ ಸಾಕಷ್ಟು ಥಿಯರಿಗಳು, ಸಾಕಷ್ಟು ಸಿದ್ಧಾಂತಗಳು, ಸಾಕಷ್ಟು ಅಧ್ಯಯನಗಳು ನಡೆದಿವೆ ಮತ್ತು ನಡೀತಾ ಇವೆ. ಈಗಲೂ ಕೂಡ ಕನಸಂದ್ರೆ ಹೀಗೆ ಇಷ್ಟೇ ಅಂತ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ. ಈ ಉದಾಹರಣೆ ಹೇಳಿ ನಾನು ಈ ಕನಸಿನ ಕುರಿತ ವಿಡಿಯೋ ಮುಗಿಸ್ತೇನೆ. ಅದೇನಂದ್ರೆ, ಲೈಫಲ್ಲಿ ನೀವೆಂದೂ ಅನುಭವ ಮಾಡದೇ ಇರುವಂಥ ಒಂದು ಅನುಭವ ಕೂಡ ಕನಸಲ್ಲಿ ಬರುವ ಸಾಧ್ಯತೆ ಇದೆ. ಮತ್ತು ನೀವು ನಿಜಕ್ಕೂ ಅನುಭವ ಮಾಡಿಕೊಂಡಾಗ ಕನಸಲ್ಲಿ ಬಂದಿರೋದು ಹಾಗೆ ಇತ್ತು ಅಂತ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಪ್ರಾಯಶಃ ನಿಮಗೆ ಕೆಲವೊಂದು ಅನುಭವಗಳು ಹಾಗಾಗಿರ್ಬೋದು, ಒಂದಷ್ಟು ಕಲ್ಪನೆ ಅದ್ರಲ್ಲಿ ಕೆಲಸ ಮಾಡಿರ್ಬೋದು. ಆದ್ರೂ ಕೂಡ ಕನಸು ಯಾಕೆ ಎಷ್ಟೊಂದು ಮಹತ್ವ ಪಡ್ಕೊಳ್ಳುತ್ತೆ ಅಂದ್ರೆ, ಕನಸು ಕಾಣುವಾಗ ಅದು ಕನಸು ಅಂತ ಅನ್ಸೋದಿಲ್ಲ, ಅದು ರಿಯಾಲಿಟಿ ಅನ್ಸುತ್ತೆ. ಹೀಗಾಗಿ ಕನಸಿನ ಕುರಿತಾಗಿ ನಮ್ಮ ಪೂರ್ವಜರು ಯೋಚನೆ ಮಾಡ್ಕೊಂಡೇ ಬಂದಿದ್ದಾರೆ. ನಮ್ಮ ವಿಜ್ಞಾನಿಗಳು ಅದನ್ನ ಚರ್ಚೆ ಮಾಡ್ತಾನೆ ಇದ್ದಾರೆ ಮತ್ತು ಅಧ್ಯಯನ ಮಾಡ್ತಾನೆ ಇದ್ದಾರೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಕನಸಿನ ಕುರಿತಾಗಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.